ಇಂದ ಇತ್ತ ನಂಗೆ ಮದಿಮೆ ಆತುಂಡು, ನನ್ನ ಗಡಿ ಗಡಿ ಅಂಚಿಂಚಿ ತಿರ್ಗರ ಪೋಯರ ಪೂಜಿ, ಇತ್ತನೆ ಕಡೆ ಕೊಡಿ ತಿರ್ಗದ ಬರ್ಕಂತ. ಅಪಗ ತಾನೆ ಮದಿಮೆ ಆತಿನ ಪೊಸ ಜೋಡಿ ಕಾಶ್ಮೀರದ ಪಹಲ್ಗಾಮ್ಗೆ ತಿರ್ಗರೆ ಪೋಪೆರು. ಆನಿ ಏಪ್ರಿಲ್ ಇರುವತ್ತ ರಡ್ಡು ರಡ್ಡು ಸಾವಿರದ ಇರುವತ್ತೈದು ಪ್ರವಾಸಗೊಂದು ಬೈದಿನ ಬಿನ್ನೆರ್ ನಗಲ ನಡುಟ್ಟು ಅವೆತೋ ಜೋಡಿ ಪಕ್ಕಿಲು ಪಹಲ್ಗಾಮಡ್ ರಾವೊಂದುಲ್ಲ. ತನ್ನ ಕಣನೆಯನ್ನ ಪುಗೆಲಗ ಕೈಪಾಡ್ದಿನ ಬುಡತಿಯೊರ್ತಿ ಗುಟ್ಟುಡ್ದದನಾ ಪಾತೆರೊಂದುಲ್ಲಲೆ. ಹೇ ಇಂದೈತೆ ನಲಿಪುವ ಈ ವಿಡಿಯೋ ಮಲ್ಪೊಡೊಂದು ಬೊಡದಿನ ಕೈಟ್ ಮೊಬೈಲ್ ಕೊರ್ನ ಕಂಡನಿ ನಾಸಿಗೆ ಬುಡ್ದು ನಲ್ತದ್ದು ಬೊಡದಿ ನಡೆ ಪಾ. ಜಾತಿಕೆಂದು ಉಸುಲು ಉಂತಾವೆರು ಬದುಕದ ಕನಕಟೊಂದು ಪೋತಿನ ಎನ್ನ ದೇಶದ ಜೋಕಲ್ನ. ಕೈತ ಮದರಂಗಿ ಮಾಚಿಚ್ಚಿ, ಕೆಪ್ಪೆಗು ಪೂಜಿತಿ ಮಂಜಲು ಆಚಿಚ್ಚಿ, ಕುಜಲುಗು ಮುಡಿತಿ ಮಲ್ಲಿಗೆ ಪಾಡಂದಿ ಮದಿಮಲೆನ ಕಂಡನಿ ಉಸುಲುಗೆಂತೊಂದು ನೆತ್ತೆರಡು ನೆಗರೊಂದುಲ್ಲೆ. ಒಪ್ಪ ಪುಟಿ ತಂಗಡಿನೆ ಬೆತ್ತಲೆ ಬಯಕುನ ನಾಯಿವುರಿ ಆ ಪೊಣ್ಣಡ ಪನ್ಪೆ, ಪೋದು ನಿನ್ನ ಮೋದಿಡ ಪನೆ. ಅನ್ಯ ಪೊಣ್ಣನ್ ಕೆರ್ತುವೇಡಲ ಒಂಚುರೇ ಚೂರು ಬೇನೆ ಆತ್ವಂದ ಆ ಪೊಣ್ಣಗೆ. ಸ್ಪರ್ಶ ಜ್ಞಾನದಂತೆ ಕರಿಪೊಯಿ ಕಣನೆನೆದುರು ಕಲ್ಲುದಲಕ ಕುದೋಂದಲೆ. ಕೆಲವೇ ಪೊರ್ತುಡು ಈ ಸುದ್ದಿ ಇಡೀ ದೇಶಕ್ಕೂ ಗೊತ್ತಾಪುಂಡು. ನಾಯಿಲ ನಿಕ್ಲೆನ್ ದೀಪು ಜರ್ಮೆ ಮೋದಿಂದು ಇಡೀ ದೇಶದ ಜನಕುಲು ಬಂಜಿಸುದೆತ್ತೊಂದುಲ್ಲೇರಿ, ಶಾಪ ಪಾಡೊಂದುಲ್ಲೇರಿ, ದಾದ ಮಲ್ತೊಂದುಲ್ಲೇರಿಯೇ ಮೋದಿ, ಮೊಕ್ಲೆನ್ ನೀರುದಾಂತಿನಲ್ಪ ತರೆ ಕಡ್ಪೊಡುಂದು ಮುರಿಯ ದೀವೊಂದುಲ್ಲೇರು ದೇಶದ ಜನ ಮಂದೆಲು. ಅಂಡ ಮೋದಿ ಮಲ್ದಿನ್ಲ ಐನೆ. ಏಪ್ರಿಲ್ ಇರುವತ್ತ ಮೂಜಿ ಪನ್ನಗ ಮನದಾನಿ ಮನುದಿನೊಟ್ಟಿ ಪಾಕಿಸ್ತಾನ್ಗೂ ಕೊರ್ತಿನ ನೀರ ಒಪ್ಪಂದ ಸಿಂಧೂ ಜಲ್ ಒಪ್ಪಂದವನ್ನು ನಿಷೇಧ ಮನ್ಪು ಬೇರೆ. ಅರ್ಥಾತ್ ನೀರುದಾಂತಿನ ಜಾಗ ಸೃಷ್ಟಿಯಾದಾತಂಡು ಇತ್ತ ತರ ಕಡ್ಪುನ ಮಾತ್ರ ಬಾಕಿ. ಪಾಕಿಸ್ತಾನದ ಮಿತ್ತು ನಮೂನೆ ನಮೂನೆದ ಒತ್ತಡ ಹೇರಿಕೆ ಶುರು ಮಲ್ತೇರು ನಮ್ಮ ಪ್ರಧಾನಿ. ಅಂಡ ಒಂದು ಯಾಯಿಜಿ ಇರುವತ್ತಾಜಕ್ಕೆ ಇರ್ನು ತಜುಪ ಬೋರ್ಡೊಂದು ಪಟ್ಟು ಕಟ್ಟು ಕೂಲ್ದಿನ ಭಾರತೀಯರಿಗೆ ಭಾರತದ ಮಿಲಿಟರಿ ಒಂಜಿ ಆದೇಶ ಬರ್ಪುಂಡು. ಮೇ ಏಳನೇ ತಾರೀಕಿಗೆ ಯುದ್ಧ ಪೂರ್ವ ಪರೀಕ್ಷೆ ಮಾಕ್ ಡ್ರಿಲ್ ನಡಪೆರೆಗುಂಡು. ಆನಿ ಮೇ ಏಳನೇ ತಾರೀಕು ಪರೀಕ್ಷೆದ ಪುದರಡು ಭಾರತೋಡು ನಾಲ್ ರಾಕೆಟ್ ರಾವೊಂದುಂಡು, ಪದಿನಾಲು ರಾಕೆಟ್ ಪಾಕಿಸ್ತಾನದಂಚಿ ಪೋವೊಂದುಂಡು. ಯಮ ಸ್ವರೂಪಿ ಅಗ್ನಿಮಲ ಸುರಿತೊಂದು ರಾಕೆಟ್ ರಾಪುಂಡು. ಪುಲ್ಯಕಲ ನಾಲ್ಕು ಗಂಟೆಗೆ ಪಾಕಿಸ್ತಾನೋಡು ಸೂರ್ಯೋದಯ ಮೂಡುಂಡು. ಆನಿ ನಮ್ಮಗಲೆಗೆ ಗೊತ್ತಾಯ್ತು ಒಂದು ಈತ ದಿನ ಮನೀಪಂದ ಕೂಲ್ದಿನತ್ತು ಪ್ರತಿಕಾರದ ರಣತಂತ್ರನು ರಚನೆ ಮಲ್ದಿನಿಂದು. ನಿಗ್ಲೆ ಕ್ರಿಕೆಟ್ ಫೀಲ್ಡ್ ಸೆಟ್ಟಿಂಗ್ ಪಂಡ ಗೊತ್ತಿಪ್ಪು, ಅಲ್ಪ ಜಾಸ್ತಿ ಬಾಲ್ ಬರ್ಪುಂಡು ಅಲ್ಪ ಜನ ಉಂತಾವನು. ಅಂಚ ನಮ್ಮ ಭಾರತದ ವಾಯುಸೇನೆಡೆ ಒರ್ತಿ ಅಪ್ಪೆ ಉಲ್ಲ ಒಂದು ಅಲ್ಲ ಫೀಲ್ಡ್ ಸೆಟ್ ಮಲ್ಪಾಯಲ್ಲ. ಅಂಡ ಬಾಲ್ದ ಎದುರತ್ತು ಬಾಂಬುದ ಎದುರು. ತಂಗಡಿಯರ್ಲಿನ ಮುಂಡೂರ್ದು ಕುಂಕುಮ ಒರೆಸಿ ನಗ್ಲಿನ ಸ್ವಂತ ಅಕ್ಕಲಕ ಎದುರುಂತುದು ಕರುಣೆನೇ ದಾಂತಿನ ಕಾಳಿಲಕ ದಾಳಿ ಮಲ್ಪಾದ ರುಂಡರ ಪಾವಲತ್ತ. ಉಂದು ಉಂದು ಎನ್ನ ದೇಶದ ಆಪರೇಷನ್ ಸಿಂಧೂರ.
ಪೋಯ್ದೆ ಪೊಣ್ಣೆ ನಿನ್ನ ಬೆರಿಯೆ ಎಂಕುಲುಲ್ಲ ಪನ್ಪು ನಿಂಗೆ ತಿಗಲೆಡ್ ಪದಿನಾಜಿ ಪದಕ ಉಪ್ಪುನ ಹಿರಿಯ ಅಧಿಕಾರಿಲು ತಿಗಲೆ ಬೊಟ್ಟೊಂದು ಓಪನ್ ಅದು ಬರೆದು ಪಾಡುವೆರು, ಏತೋ ಸಿರ್ಫ್ ಟ್ರೈಲರ್ ಹೇ, ಪಿಕ್ಚರ್ ಅಭಿ ಬಾಕಿ ಹೇ ಎಂದು. ಬಾಲ, ನಿನ್ನ ಕಣನಿನ ಜಾತಿಕೆ ಎಂದು ಜೀವ ದೆಪ್ಪುನಗ ಅಲ್ಪ ಎಂಕುಲು ಇಜ್ಜಾಂಟ್ ಮಗ, ಇಜಿನೆಂಚಾರೆ ಖಂಡಿತ ಬಿಡ್ತ್ವಯ. ಇಂದ ನಿನ್ನ ಕಣ ಎಡ ಇನಿ ಪನ್ ಇರ್ನ ಜೀವದೆತ್ತಿನಗ್ಲೆನ್ ಎನ್ನ ಅಣ್ಣನಕುಲು ಪೊಗ್ಗುದು ಹಾಕಿಯರ್ಗೆಂದೇ ಪನ್ಪಿನ ಧಾಟಿಡಿ ಪಾಕಿಸ್ತಾನದ ಪೂಂತೆ ಪಟಾಕಿಲೆನ್ ಪಾಂತದಲಕ ಹಾಕುಪಾಡೊಂದು ಕಾಶ್ಮೀರದ ಗಡಿಟ್ಟು ಬೊಲೋ ಭಾರತ್ ಮತಾಕೆ ಪನ್ಪುನ ಉಗ್ರ ಕ್ಷೇತ್ರ ಪಾಲೆರ್ಲಕ ಗಗ್ಗೆಲೊಂದುಲ್ಲೇರು ನಮ್ಮ ಸೈನಿಕೇರು. ಇಮೇಟ್ ರಜೆಟ್ ಇಲ್ಲಡೆ ಬೈದಿನ ಸೈನಿಕರಿಗೆ ಸೇನೆಗೆ ಹಾಜರಾವುಡುಂದು ಕರೆ ಬರ್ಪುಂಡು. ಒಂಜಿ ಮೇಟ್ ತನ್ನ ತಂಗಡಿನ ಮದಿಮೆಗಂದು ಬೈದಿನ ಅಣ್ಣೆಂದಾಂಡ ಮಗಳ ಪುಟ್ಟದಲ್ಲಂದು ಆಸೆಡ್ ಬೈದಿನ ಅಮ್ಮೆ ಒಂಜಿ ಮೇಟ್. ಆ ಕರೆಕ್ ಕೆಬಿಕೊರ್ನ ಅಮ್ಮೆ ತನ್ನ ಮಗಳನ ಎಲ್ಲ ಕೆಪ್ಪೆಗೆ ಒಂಜೇ ಒಂಜಿ ಬಿರೆಲ ದೀತು ಪೊಪ್ಪ ಬೇಗ ಬರ್ಪೆರವೇ ಅಂತ ಸೇನೆಗೆ ಪಿದಾಡುವೇರು. ಆ ತಂಗಡಿನ ಮೋಕೆದ ಅಣ್ಣೆ ಮದಿಮೆದ ದೊಂಪಗೊಂದು ಕಡ್ತೆ ಕಣದಿನ ಕಂಬುನು ಪುಗೆಲಿರ್ದು ಜಾದೀದು ಕುಂಟುದ ಚೀರವನು ಅವೇ ಪುಗೆಲಿಗೆ ಏರಾವನುವೆ. ಮದಿಮೆತ್ತು ನನ್ನ ಪ್ರಳಯ ಬತ್ತಂಡಲ ಎನ್ನ ಅಣ್ಣನು ಉಂತಾರೆ ತೀರುಜಿಂದ ತೆರಿದಿನ ಮೆಗ್ದಿ ಅಣ್ಣನ ಅರಾಪತದ ಬುಲಿಪುವಲು. ದಾದಿ ಸಂಬಳ ಮೇಸ್ತ್ರಿ ಬೇಲೆ ಪುಂಡಲ ಸಂಬಳ ತಿಕ್ಕುಲು ಅಂಟ ಜೀವ ಪೋಪುಣೊಂದು ಗೊತ್ತಿತ್ತದ್ಲ ಸೇನೆಗೆ ಸೇರ್ವೆರತ್ತ. ನಿಕ್ಲ ಗಟ್ಟಿ ತಿಗಲೆಗ್ ಇನಿ ಈ ವಿಡಿಯೋದ ಮುಖಾಂತರ ಸಮಸ್ತ ತುಳುನಾಡಿನ ನಿಕ್ಲೆಗೆ ತರೆ ತಕ್ಕಾವ. ಆನಿ ರಜೆಟ್ಟು ಬೈದಿನ ಸೈನಿಕರು ಸೇನೆಗೆ ಸೇರುವೇರು. ಪಾಕಿಸ್ತಾನದ ಉಗ್ರ ನೆಲೆಕುಲು ಧ್ವಂಸ ಆಪುಂಡು. ಮುಂದಿನ ಮಾತ ಕುಲು ಒಂದು ಟಿವಿಡ್ ತೂವೊಂದಿತ್ತಿನ ಆ ಅಪ್ಪೆ ದಿ ಇದನ್ನು ಕೆರ್ನಕ್ಲೇನು ಎನ ಅಣ್ಣನಕುಲು ಪೊಗ್ಗುದು ಪೋದು ಕೆರಿಯೇರಂದು ತನ್ನ ಕಣನೆಯನ್ನ ಫೋಟೋದೆದುರುಂತುದು ಬೆಪ್ಪು ಸುಲು ಬುಡ್ದು ತರೆ ತಗ್ಗಾವಲ್ ಆಪುಣ್ಣು.
ಬಲವ ಮುರಿವೆನು ಛಲದಲ್ಲಿ.
ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ.